ಇವತ್ತಿನ ರೆಸಿಪಿ ಜೋವಾರ್ ಪಡ್ಡು, ಜೋಳದ ಪಡ್ಡು, ಜೋಳದ ಹಿಟ್ಟಿನ ಪಡ್ಡು. ಸೊ ಯಾವ ಥರ ಮಾಡೋಣ ನೋಡೋಣ ಬನ್ನಿ. ಒಂದು ಬೌಲ್ ತೊಗೊಳ್ಳಿ, ಎರಡು ಕಪ್ ಜೋಳದ ಹಿಟ್ಟು, ಒಂದು ಹಾಫ್ ಕಪ್ಪು ಚಿರೋಟಿ ರವೆ, ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ಟಿರೋ ಕಟ್ ಮಾಡಿರೋದು ಈರುಳ್ಳಿ, ಟೊಮ್ಯಾಟೊ, ಹಸಿರು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿ ಲೀವ್ಸು, ಜೀರಿಗೆ ಒಂದು ಅರ್ಧ ಸ್ಪೂನು, ಆಮೇಲೆ ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡಿರೋದು ಕೊರಿಯಂಡರ್ ಅಂದರೆ ಕೊತ್ತಂಬರಿ ಸೊಪ್ಪು. ಸೊ ಎಲ್ಲ ನಾನು ಅಟ್ ಎ ಟೈಮ್ ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಬೇರೆ ತರಕಾರಿನೂ ಹಾಕ್ಬೋದು, ಬಟ್ ಸ್ವಲ್ಪ ಫ್ರೈ ಮಾಡಿ ಹಾಕಿ. ಕ್ಯಾರೆಟ್ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಇವಾಗ ನೀರು ಹಾಕಿ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಸೈಡಲ್ಲಿ ಇಡಿ. ಇದು ತುಂಬಾ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಮತ್ತು ಗ್ಲೂಟನ್ ಫ್ರೀ ಆಗಿರುತ್ತೆ. ಸೊ ಡೆಫಿನೆಟಾಗಿ ಒಂದು ಸಲ ಟ್ರೈ ಮಾಡಿ. ಸೊ ಇವಾಗ ಚಟ್ನಿ ಯಾವ ಥರ ಮಾಡೋಣ ನೋಡೋಣ ಬನ್ನಿ. ಜಾರ್ ತೊಗೊಳ್ಳಿ, ಅದರಲ್ಲಿ ಕಡಲೆ ಬೀಜ, ಆಮೇಲೆ ಕಡಲೆಪಪ್ಪು, ಆಮೇಲೆ ಎರಡು ಮೆಣಸಿನ್ಕಾಯಿ, ಸಾಲ್ಟು ಅಂದರೆ ಉಪ್ಪು, ಟೆಸ್ಟಿಂಗ್ ಟೆಸ್ಟಿಗೆ ಬೇಕಾದಷ್ಟು, ಆಮೇಲೆ ನೀರು ಚೆನ್ನ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಳ್ಳಿ. ಇವಾಗ ಇದನ್ನು ಬೇರೆ ಬಾಣಲೆಯಲ್ಲಿ ಶಿಫ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾವು ಒಗ್ಗರಣೆ ಕೊಡಬೇಕು. ಸೊ ಒಂದು ಚಿಕ್ಕದು ಕನ್ಸಿಸ್ಟೆನ್ಸಿ ತುಂಬ ತಿನ್ನಿಟ್ಟಿದ್ದೀನಿ, ನಿಮ್ಗೆ ಬೇಕಾದರೆ ತಿಕ್ಕು ಇಟ್ಕೋಬೋದು. ಸೊ ಒಂದು ಚಿಕ್ಕದು ಬಾಣಲೆ ತೊಗೊಳ್ಳಿ, ಅದರಲ್ಲಿ ಎಣ್ಣೆ ಹಾಕಿ ನಮ್ಮ ಉದ್ದಿನಬೇಳೆ ಸ್ವಲ್ಪ ಎರಡು ಟೀ ಸ್ಪೂನು, ಮತ್ತು ಸಾಸಿವೆ ಒಂದು ಹಾಫ್ ಟೀ ಸ್ಪೂನು, ಜೀರಿಗೆ ಹಾಫ್ ಟೀ ಸ್ಪೂನು, ನಿಮ್ಗೆ ಬೇಕಾದರೆ ಕಮ್ಮಿನೂ ಹಾಕ್ಬೋದು. ಆಮೇಲೆ ಕರಿಬೇವಿನ ಸೊಪ್ಪು, ಕೆಂಪು ಮೆಣಸಿನ್ಕಾಯಿ ಎರಡು ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಚಟ್ನಿದಲ್ಲಿ ಮಿಕ್ಸ್ ಮಾಡಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇವಾಗ ಚೆನ್ನಾಗಿ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನೀವು ಬೇರೆ ಬೇರೆ ಚಟ್ನಿ ಮಾಡಿಕೊಂಡು ತಿನ್ಕೋಬೋದು. ಟೊಮೆಟೊ ಚಟ್ನಿ ಆಗಲಿ ಅಥವಾ ತೆಂಗಿನಕಾಯಿ ಚಟ್ನಿ ಜೊತೆಗೂ ತಿನ್ಕೋಬೋದು. ಇವಾಗ ನಮ್ಮದು ಇದು ಬ್ಯಾಟರು ಹಿಟ್ಟು ರೆಡಿ ಇದೆ. ಇದರಲ್ಲಿ ಇವಾಗ ಸಾಲ್ಟು ಟೇಸ್ಟಿಗೆ ಬೇಕಷ್ಟು, ಆಮೇಲೆ ಸೋಡಾ ಒಂದು ಸ್ವಲ್ಪ ಹಾಕಿದ್ದೀನಿ. ನೀವು ಬೇಕಾದರೆ ಈನೂ ಯೂಸ್ ಮಾಡ್ಕೋಬೋದು ಅಥವಾ ಸ್ಕಿಪ್ಪು ಮಾಡ್ಬೋದು, ಬಟ್ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ನಾನು ಸ್ವಲ್ಪ ಸೋಡಾ ಯೂಸ್ ಮಾಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫಡ್ಡು ಪ್ಯಾನನ್ನು ಬಿಸಿ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ಫಡ್ಡನ್ನು ಇವಾಗ ಅದರಲ್ಲಿ ಬ್ಯಾಟರನ್ನು ಹಾಕಿಬಿಡಿ.
ಸೊ ಇದನ್ನು ಇವಾಗ ಲಿಡ್ಡನ್ನು ಇಟ್ಬಿಟ್ಟು ಕ್ಲೋಸ್ ಮಾಡಿ ಒಂದು two two three minutes flame sim medium flame ಇರಲಿ. ಇವಾಗ ಒಂದು ಸೈಡ್ ಕುಕ್ ಆಗಿದೆ, ಚೆನ್ನಾಗಿ ಕುದ್ದಿದೆ, ಬಾಯ್ಲ್ ಒಳಗಡೆ ಚೆನ್ನಾಗಿ ಕುಕ್ ಆಗಿದೆ. ಸೊ ಇದನ್ನು ಇವಾಗ ಬೇರೆ ಸೈಡಲ್ಲೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಡೆಫಿನೆಟಾಗಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಯಾವ ಥರ ಇರುತ್ತೆ ಅಂತ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ please hit the like button, share and subscribe. Thanks for watching the video. Take care. Bye bye.